ಜಾತಿ ಜನಗಣತಿ ಮರು ಸರ್ವೆಗೆ ಹೈಕಮಾಂಡ್ ಹೇಳಿದೆ. ಕ್ಯಾಬಿನೆಟ್ನಲ್ಲಿ ಅದರ ಬಗ್ಗೆ ಚರ್ಚೆಯಾಗಲಿದೆ. ವಿಧಾನಸೌಧದಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆ ಕೊಟ್ಟಿದ್ದಾರೆ. ಈಗಾಗಲೇ ಜಾತಿ ಜನಗಣತಿ ಮತ್ತೆ ಮರು ಸಮೀಕ್ಷೆ ಆಗಬೇಕು ಅನ್ನುವಂತ ಒಂದು ಸೂಚನೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ಬಂದಿದೆ. ಈಗಾಗಲೇ ಇದ್ರ ಸಂಬಂಧ ಕ್ಯಾಬಿನೆಟ್ ಕೂಡ ಶುರುವಾಗಿದೆ. ಕ್ಯಾಬಿನೆಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ ಅಂತ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಇನ್ನು ಕಾಲ್ತುಳಿತ ಪ್ರಕರಣ ಮರೆಸೋಕೆ ಜಾತಿ ಗಣತಿ ತಂತ್ರ ಎಂಬ ಪ್ರಶ್ನೆಗೂ ಉತ್ತರಿಸಿದ್ದಾರೆ. ಈ ಟ್ರಿಕ್ ಎಲ್ಲ ಮೋದಿ ಸಾಹೇಬ್ರು ಮಾತ್ರ ಮಾಡ್ತಾರೆ, ನಮಗ ಆ ರೀತಿ ಮಾಡೋದು ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಆರೋಪಕ್ಕೆ ಬಹಳ ವ್ಯತ್ಯಾಸ ಇದೆ. ಆರೋಪ ಮಾಡ್ತಾ ಇಲ್ಲ, ಆತಂಕನ ವ್ಯಕ್ತಪಡಿಸಿದ್ದಾರೆ. See, apprehensions are difference but blaming. They have not the blame the government. ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ, ನಮ್ಮ ಸಮಾಜ ಜಾಸ್ತಿ ಇದೆ, ನಮ್ಮ ಸಮಾಜ ಜಾಸ್ತಿ ಇದೆ, ಪ್ರತಿಯೊಬ್ಬರು, ಯಾವುದು ಎರಡು ಪ್ರಮುಖವಾದ ಸಮಾಜ ಅಲ್ಲ, ಆ ಥರದ್ದೇನಿಲ್ಲ, ಪ್ರತಿಯೊಬ್ಬರು ಇವನ್ ಮೈಕ್ರೋ ಮೈನಾರಿಟಿ ಇರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಸಮಾಜ ಜಾಸ್ತಿ ಇದೆ, ಅದನ್ನು ಒಂದು ಟೈಮ್ ಆಗ್ಬೇಕಂತಕ್ಕಂಥ ಆತಂಕ ಮೊದಲನೇ ದಿವಸದಿಂದ ಇದೆ, ಇಲ್ಲಿವರೆಗೂ ಇದೆ. ಅದಕ್ಕೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಯವರು ಅದರ ಬಗ್ಗೆ ಬಹಳಷ್ಟು ಜನಕ್ಕೆ ವೈಯಕ್ತಿಕವಾಗಿ ನಿಮ್ಮ ಅಭಿಪ್ರಾಯಗಳನ್ನ ಕೊಡಿ ಅಂತ ಹೇಳಿದ್ದಾರೆ. ಹಂಗಾಗಿ ತಡ ಆಯ್ತು ವಿನ ಹೊರತು ಮಂಡನೆ ಮಾಡ್ತಕ್ಕಂಥದ್ದು ಇದ್ದೇ ಇದೆ. ಕೇಂದ್ರದಲ್ಲಿರ್ತಕ್ಕಂಥ ನಮ್ಮ ಹೈಕಮಾಂಡ್ ಹೇಳಿರ್ತಕ್ಕಂಥ ಅದನ್ನು ಮಂಡನೆ ಮಾಡ್ತಕ್ಕಂಥದ್ದು ಒಪ್ಕೊಳ್ತಕ್ಕಂಥದ್ದಿದೆ. ಅದನ್ನ ಇನ್ನೊಂದ್ಸಲಿ ಮರುಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ. ಯಾವ ರೀತಿ ಆಗುತ್ತೆ ಅಂತ ಇವತ್ತು ಕ್ಯಾಬಿನೆಟ್ನಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಅಲ್ಲ ರೀ, ಜಾತಿ ಗಣತಿ ಅಂತಕ್ಕಂಥದ್ದು ಬಹಳ ದಿವಸದಿಂದ ಇದೆ, ಹೊಸದಾಗಿಲ್ಲಲ್ಲ.
ಅಲ್ಲ, RCB ಈ ಸ್ಟ್ಯಾಂಪೀಡ್ ವಿಚಾರ ಮರೆಯೋ ಮೊದಲೇ ಡೈವರ್ಷನ್ ಮಾಡ್ತಾ ಇದೆ ಕಾಂಗ್ರೆಸ್.
ಅದೇ ಹೇಳ್ತಿರೋದು. ಅಲ್ಲ, ಈ ಟ್ರಿಕ್ ಎಲ್ಲ ನಮ್ಮ ಮೋದಿ ಸಾಹೇಬ್ರು ಇರೋದು. ಯಾಕಂದ್ರೆ ಪೆಲ್ಗಾಮ್ ವಿಷಯದಲ್ಲಿ, ಪೆಲ್ಗಾಮ್ ಇಶ್ಯೂ ನಡೆಯಕಲ್ಲಿ ಅವ್ರು ಬಂದು ತಾನು ಹೇಳಿದ್ದು OBC ಜಾತಿ ಗಣತಿ ಮಾಡ್ತೀವಿ ಅಂತ ಯಾರು ಹೇಳಿದ್ದು? ಅವ್ರು ಹೇಳಿದ್ದ, ನಾವು ಹೇಳಿದ್ದ. ನಮ್ಮ ಜಾತಿ ಗಣತಿ ಬಗ್ಗೆ ಮೊದಲಿಂದ ಇದೆ, ಅದನ್ನ ನಮ್ಮ ಮ್ಯಾನಿಫೆಸ್ಟೋ ಇದೆ ಕೂಡ ಮಾಡ್ತೀವಿ. ಕಳೆದ ಬಾರಿ ಸರ್ಕಾರದ ದುಡ್ಡು ಇಟ್ಟಿದ್ದು ನಾವೇ, ಕೇಂದ್ರದಲ್ಲಿಂದ ದುಡ್ಡು ಬಂದಿದ್ದು ನಮ್ಮ ಟೈಮ್ನಲ್ಲಿ ಆಗಿದೆ. So we are at it, ನಮ್ಮ ಅಜೆಂಡಾದಲ್ಲಿದೆ, ನಮ್ಮ ಮ್ಯಾನಿಫೆಸ್ಟೋದಲ್ಲಿದೆ, ನಮ್ಮ ಐಡಿಯಾಲಜಿಯಲ್ಲಿ ಕೂಡ ಅದಿದೆ. ಈ ಆತಂಕಕ್ಕೆ.